ಸರ್ ನಮಸ್ಕಾರ ರೀ ನಮಸ್ಕಾರ ಹಾ ಯಾವ ಸರ್ ನಾಗರಾಳ ಜಿಲ್ಲಾ ತಾಲೂಕ್ರಿ ತಾಲೂಕ್ ಮುಧುಳ ಜಿಲ್ಲಾ ಬಾಗಲಕೋಟ ಓಕೆ ತಮ್ಮ ಹೆಸರು ಹೇಳ್ರಲ್ಲ ಸರ್ ವಿಠಲ್ ಅಲ್ಲಪ್ಪ ತೇಲಿ ಈಗ ನಗರಾಳ ಹುಡುಗಿ ನಮ್ ನೆಕ್ಸೆಸ್ ರಿವೊಲೇಷನ್ ಬಯೋಕಿಟ್ ಕೊಡಕ ನಿಮ್ ಪ್ಲಾಟ್ ವಿಸಿಟ್ ಇವತ್ತು ಬಂದಿವ್ರಿ ಇವತ್ತು ದಿನಾಂಕ ಎಷ್ಟು ಐತ್ರಿ ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಇವತ್ತು ಇವತ್ತ ಬೆಳಗ್ಗೆ ಏನಂತ ಬಂದೀವಿ ಈಗ ಈಗ ಕಬ್ಬನಂತ ಈಗ ಹಚ್ಚ ದಿನ ಹತ್ರ ದೇಡ್ ತಿಂಗಳಾತ್ರಿ ಈಗ ಏನು ಸಮಸ್ಯೆ ಆಗತ್ತೈತೆ ನಿಮ್ಗೆ ಮರಿ ಈಗ ಮರಿ ಒಂದು ಬಿಡ್ರಿ ಒಂದು ಇದು ಎಷ್ಟ ಐತ್ರಿ ಮೂವತ್ತು ಗುಂಟೆ ಐತ್ರಿ ಐತ್ರಿ ಮೂವತ್ತ್ ಗುಂಟೆ ಐತಿ ಓಕೆ ಈಗ ಪೂರ ಅಂತೂ ವಿಡಿಯೋ ಮಾಡ್ಕೊತ ಸರ ಈ ನಲ್ವತ್ತೈದು ದಿನ ಟೈಮಿಂಗ್ ಕೊಟ್ರಿ ನನಗ ಪೂರ ಏನೈತಿ ಯಾವ ರೀತಿ ಆಕೈತಿ ನೋದ ನೋಡ್ರಿ ಕಬ್ಬ ಹೈಟ್ ಗೆಟ್ ಐತ್ರಿ ಈಗ ಮಳೆ ಐತ್ರಿ ಒಂದ್ ಮಳೆ ಐತ್ರಿ ಓಕೆ ಎಲ್ಲಿ ಒಳಗ್ರಿ ಒಂದ್ ಗೇನಾ ನಮಸ್ಕಾರ ನಮಸ್ಕಾರ ಇವತ್ತೇನಂತಿ ನೆಕ್ಸೆಸ್ ರೆವಲ್ಯೂಷನ್ ಕಂಪ್ನಿ ಕಡೆ ಅಂತ ಏನಂತ ಒಂದು ನಗರ ಅಂತ ಊರಿಗೆ ಏನಂತ ವಾದ್ ಒಂದು ನಾಕ್ ತಿಂಗಳ್ ಕಡೆ ನಾವು ಕಬ್ಬಿಣ ಪ್ಲಾಟಿಗೆ ಅಂತ ನಮ್ಮ ಕಂಪ್ನಿ ನೆಕ್ಸೆಸ್ ರೆಲ್ಯೂಷನ್ ಕಂಪ್ನಿ ಏನಂತ ನಾವ್ ಏನಂತ ಬಯೋಕಿಟ್ ಅಂತ ಈ ಕಬ್ಬ ಪ್ಲಾಟ್ ಪ್ಲಾಟಿಂಗ್ ನಾವು ಅದನ್ನ ಯೂಸ್ ಮಾಡಿ ಒಂದ್ ಒಳ್ಳೆ ಅದ್ಭುತ ರೆಸಾರ್ಟ್ ಯಾ ಯಾರ ರೈತರ ಅಂತ ಅವ್ರ ಮುಖದಿಂದ ಪರಿಚಯ ಮಾಡಿ ನಮಸ್ಕಾರ ಸರ್ ನಮಸ್ಕಾರ ಸರ್ ನಮ್ ಹೆಸರೇ ಹೇಳ ಬಿಟ್ಟಲ್ ಅಲ್ಲಪ್ಪ ಕೇಳಿರಿ ಬಿಟ್ಟಲ್ ಅಲ್ಲಪ್ಪ ಇದ್ ಸರಿ ನಾಗರ ಜಿಲ್ಲಾ ತಾಲೂಕ್ರಿ ತಾಲೂಕು ತಾಲೂಕು ಮದುವೆ ಜಿಲ್ಲಾ ಜಿಲ್ಲಾ ಬಾಗಲ್ಕೋಟಾ ಈಗ ನಾವ್ ಎರಡ್ ತಿಂಗ್ಳತ್ ನಮ್ ಕಂಪನಿ ಔಷಧ ಯೂಸ್ ಮಾಡಿ ಈಗ ನೆಕ್ಸೆಸ್ ಅಂದ್ರೆ ಮೂರ್ವರ್ ತಿಂಗಳ ಮೂರುವರೆ ತಿಂಗಳ ಯೂಸ್ ಮಾಡದ್ರಿ ಓಕೆ ಇದನ್ನ ಯೂಸ್ ಮಾಡೋದು ನಿಮ್ಗೆ ಏನೇನ್ ಬಂದ್ಬಿಟ್ಟಿ ಮರಿ ಓಡಿಸ್ತಾರ ಮರಿ ಸಂಖ್ಯೆ ಕಾಬು ಆನ್ ಆಗೈತ್ರಿ ಫುಲ್ ಐತ್ ಸರ್ಟ್ ಒಂದು ಫುಲ್ ಐತೆ ಮರಿ ಜಾಸ್ತಿ ಹೊಡಿತೈತೆ ಅಂದ್ರೆ ಮರಿ ಎಷ್ಟು ಒಡೈತೆ ಏನ ಒಂದ್ ಸ್ವಲ್ಪ ಪೂರಾ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಜೋರ್ಲೆ ಮಾತಾಡ್ರಿ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರ ಬಿಟ್ರಲ್ಲ ಗಣಿಕೆ ಹದಿನಾಲ್ಕೈದು ಅದೊಂದು ಸ್ವಲ್ಪ ಹೇಳೋರ್ಲೆ ಮಾತಾಡ್ರಿಷ್ಟು ಹೇಗಿತ್ತ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟೆ ಗಣಿ ಚಲೋ ಐತಿ ನೋಡ ಸರ್ ಎಂಟೆ ಗಣಿ ಚಲೋ ಇದೇ ಓಕೆ ಇದ್ ಯಾವ ತಳಿದ್ರಿ ಒಂಬತ್ ಸಾವಿರ ನಾಕ್ ನೋಡ್ರಿ ಸರ್ ಒಂಬತ್ ಸಾವಿರ ನಾಕ್ ತಳಿ ಓಕೆ ಇದ್ರಿ ಗ್ರೋ ಕಲರ್ ಫುಲ್ ಎಲ್ಲ ಫುಲ್ ಐತ್ರಿ ಾಗ ನಾವ್ ಎಂತ ಗ್ಯಾರಂಟಿ ಇಲ್ಲ ಅವಾಗ ಒಂದ್ ಉಡಿ ಮಾಡ್ಕೊಂಡಿದ್ವಿ ಈಗ ಏನೈತಿ ಈಗ ಎರಡ್ ತಿಂಗಳಿಗೆ ಮೂರು ಮೂರ್ ಎರಡು ತಿಂಗಳ ಮೂರು ತಿಂಗಳಾಗ ಈ ನಮಗೆ ಕಬ್ಬಿಣ ಪ್ಲಾಟ್ ಬಂದೈತ್ರಿ ಎಲ್ಲಾ ರೈತರಿಗೆ ಕಬ್ಬ ಕಬ್ಬಿಗ್ ಏನ್ ಹೇಳಿ ನೀವು ಸರ್ ಅವ್ರ ಬಗ್ಗೆ ಆಯ್ತಲ್ಲ ಪ್ರತಿಯೊಬ್ ನಮ್ ನಕ್ಷತ್ರ ಮಾಡ್ಬೋದ್ರಿ ಸರ್ ಹಂಡ್ರೆಡ್ ಪರ್ಸೆಂಟ್ ಬರ್ತೇತಿ ಮತ್ತೊಂದು ಎಕರೆಗೆ ಔಷಧವಾದ್ರಿ ಓಕೆ ಓಕೆ ಪ್ರತಿಯೊಬ್ರು ಇಟ್ಟ ಬಂದ್ರಲ್ಲಿ ಯಾವ್ದು ಏನಪ್ಪಾ ಅಂದ್ರ ಪ್ರತಿಯೊಬ್ರು ಏನ್ಸೆಸ್ ಕಂಪ್ನಿದ್ರೆ ಔಷಧ ಯೂಸ್ ಮಾಡ್ರಿ ಇದೇ ರೀತಿ ನಿಮ್ಗೆ ಕಬ್ಬಿಗ್ ಇದೇ ರೀತಿ ಬರ್ತದೆ ಕಂಪ್ನಿ ಕಡೆ ಧನ್ಯವಾದ ನಮಸ್ಕಾರ